ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಮೃಗಶಿರ ನಕ್ಷತ್ರದ ತಾರಾಬಲದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಈಗ ಮೃಗಶಿರ ನಕ್ಷತ್ರದಲ್ಲಿ ಇರುವ ತಾರಾಬಲದ ಬಗ್ಗೆ ತಿಳಿದುಕೊಳ್ಳೋಣ. ಮೃಗಶಿರ, ಚಿತ್ತ, ಧನಿಷ್ಠ ಇದು ಒಂದನೆಯ ತಾರೆಯಾಗಿ ಜನ್ಮ ತಾರೆಯಾಗಿ ಬರುತ್ತದೆ. ಇದರಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಮಿಶ್ರ ಫಲವಾಗಿರುತ್ತದೆ. ಎರಡನೆಯ ತಾರೆಯಾಗಿ ಸಂಪತ್ತು ತಾರೆಯಾಗಿ ಬರುತ್ತದೆ. ಆರಿದ್ರ, ಸ್ವಾತಿ, ಶತಭಿಷ ಈ ಮೂರು ನಕ್ಷತ್ರದಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು. ಮೂರನೆಯ ತಾರೆಯಾಗಿ ವಿಪತ್ತು ತಾರೆ ಪುನರ್ವಸು, ವಿಶಾಖ, ಪೂರ್ವಭಾದ್ರ ಈ ನಕ್ಷತ್ರದಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ನಾಲ್ಕನೆಯ ತಾರೆಯಾಗಿ ಕ್ಷೇಮ ತಾರೆಯಾಗಿ ಪುಷ್ಯ, ಅನುರಾಧ, ಉತ್ತರಭಾದ್ರ ಈ ಮೂ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು, ತುಂಬ ಉತ್ತಮವಾಗಿರುತ್ತದೆ. ಐದನೆಯ ತಾರೆಯಾಗಿ ಪ್ರತ್ಯಂಗು ತಾರೆಯಾಗಿ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಸಾಧನೆ ತಾರೆಯಾಗಿ ಆರನೆಯ ತಾರೆಯಾಗಿ ಮಖ, ಮೂಲ, ಅಶ್ವಿನಿ ಈ ಮೂರು ನಕ್ಷತ್ರದಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು. ಏಳನೆಯ ತಾರೆಯಾಗಿ ವಧತಾರೆಯಾಗಿ ಭರಣಿ, ಪೂರ್ವ ಫಾಲ್ಗುಣಿ, ಪೂರ್ವ ಆಷಾಢ ಈ ಮೂರು ನಕ್ಷತ್ರದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಎಂಟನೆಯ ತಾರೆಯಾಗಿ ಮಿತ್ರ ತಾರೆಯಾಗಿ ಕೃತಿಕಾ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ ಈ ಮೂರು ನಕ್ಷತ್ರದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು. ಪರಮ ಮಿತ್ರ ತಾರೆಯಾಗಿ ಒಂಬತ್ತನೇ ತಾರೆಯಾಗಿ ರೋಹಿಣಿ, ಹಸ್ತ, ಶ್ರವಣ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು, ತುಂಬ ಉತ್ತಮವಾಗಿರುತ್ತದೆ. ನೋಡಿ, ನಿಮ್ಮ ತಾರಾಬಲ ಇರುವ ದಿವಸ ಹೊಸ ಹೊಸ ವ್ಯಾಪಾರ ಉದ್ಯೋಗ ಮಾಡಲು, ಪದವಿ ಪ್ರಮಾಣ ಸ್ವೀಕರಿಸುವುದು, ಮನೆ ಕಟ್ಟಿಸಿ ಹೊಸ ಮನೆಗೆ ಗೃಹ ಪ್ರವೇಶ ಮಾಡಲು, ಬಾಡಿಗೆ ಮನೆಯಿಂದ ಮತ್ತೊಂದು ಮನೆಗೆ ಹೋಗಿ ಹಾಲು ಉಕ್ಕಿಸಿ ಗೃಹ ಪ್ರವೇಶ ಮಾಡಲು, ಭೂಮಿ ಖರೀದಿ ಮಾಡಲು, ಸ್ವಂತ ಮನೆಯ ದಾಖಲು ಪತ್ರ ಮಾಡಿಸಲು, ಚಿನ್ನ ಬೆಳ್ಳಿ ಆಭರಣ ಖರೀದಿಸಲು, ನಿಮ್ಮ ಮನೆಗೆ ಮುಖ್ಯವಾದ ವಸ್ತುಗಳನ್ನು ತರಲು, ವಿದ್ಯೆ ಪ್ರಾರಂಭಿಸಲು, ಗಂಡು ಹೆಣ್ಣಿನ ಜಾತಕ ಹೊಂದಾಣಿಕೆ ಮಾಡಲು ತಾರಾಬಲ ನೋಡುವುದು.
ಹುಡುಗನಿಗೆ ವರನಿಗೆ ಮದುವೆಗಾಗಿ ಹುಡುಗಿ ಅಂದರೆ ವಧುವನ್ನು ನೋಡಲಿಕ್ಕೆ ಹೋಗುವುದು ಹುಡುಗನ ನಕ್ಷತ್ರದ ತಾರಾಬಲ ಇರುವ ದಿವಸ ಹುಡುಗಿಯ ಮನೆಗೆ ಹೋಗಿ ವಧುವನ್ನು ನೋಡಿ ಬರುವುದಕ್ಕೆ ಹುಡುಗನ ತಾರಾಬಲ ಇರುವ ದಿವಸ ಹೋಗುವುದು ತುಂಬ ಉತ್ತಮವಾಗಿರುತ್ತದೆ. ವಧುವನ್ನು ಹುಡುಗಿಯನ್ನು ನೋಡುವ ದಿವಸ ಹುಡುಗನ ತಾರಾಬಲ ಇರುವುದು ತುಂಬ ಮುಖ್ಯವಾಗಿರುತ್ತದೆ. ಹಾಗೆ ಹುಡುಗಿಯ ಮನೆಯವರು ವಧುವನ್ನು ನೋಡಲಿಕ್ಕೆ ಬರಲಿಕ್ಕೆ ಹುಡುಗನ ಮನೆಯವರಿಗೆ ವಧುವಿನ ಅಂದರೆ ಹುಡುಗಿಯ ತಾರಾಬಲ ಇರುವ ದಿವಸ ಬರಲಿಕ್ಕೆ ಹೇಳುವುದು ತುಂಬ ಮುಖ್ಯವಾಗಿರುತ್ತದೆ. ಅದರಿಂದ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.